ನಾಗಠಾಣ ಮತಕ್ಷೇತ್ರ ಯಾವ ಪುಣ್ಯಾತ್ಮನಿಂದ ವಿಂಗಡಣೆ ಆಗಿದೆ ಗೊತ್ತಿಲ್ಲ, ಅಭಿವೃದ್ಧಿಗೆ ಹಿನ್ನಡೆ ಶಾಸಕ ವಿಠ್ಠಲ ಕಟಕಧೋಂಡ. ವಿಜಯಪುರ ಮತಕ್ಷೇತ್ರದ ಅನೇಕ ಅಭಿವೃದ್ಧಿ ಕೆಲಸಗಳ ಕುರಿತು ಚುನಾವಣೆ ಪೂರ್ವದಲ್ಲಿ ನಾನು ಕ್ಷೇತ್ರದ ಜನತೆಗೆ ಅಭಿವೃದ್ಧಿಗಾಗಿ ಮಾತು ಕೊಟ್ಟಂತೆ ಈಗ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದೇನೆ ಎಂದು ಹೇಳಿದರು. ಅವರು ಇಂಡಿ ತಾಲೂಕಿನ ಇಂಡಿ ರೈಲ್ವೆ ನಿಲ್ದಾಣದಿಂದ ನಾಗಠಾಣ ಮತಕ್ಷೇತ್ರದ ಹಲಸಂಗಿ ಗ್ರಾಮದ ಮೂಲಕ ರಾಷ್ಟ್ರೀಯ ಹೆದ್ದಾರಿವರೆಗೆ ರಸ್ತೆ ನಿರ್ಮಾಣ ಸೇರಿದಂತೆ ಸುಮಾರು ಹನ್ನೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಈ ಕ್ಷೇತ್ರದ ರೈತರ ಪರವಾಗಿ ನೀರಾವರಿ ಯೋಜನೆಗಳಿಂದ ರೈತರಿಗೆ ಅನುಕೂಲವಾಗಿದೆ. ನಮ್ಮ ಸರ್ಕಾರ ರೈತರಿಗೆ ಜಮೀನು ಉತ್ತಾರೆ ಸೇರಿದಂತೆ ಜಮೀನನ್ನು ಸಂಬಂಧಪಟ್ಟಂತೆ ಈ ಸತ್ವ ಮೂಲಕ ಕುಳಿತಲ್ಲೇ ನೋಡಬಹುದು. ತ್ವರಿತ ಕೆಲಸ ಕಾರ್ಯಗಳಿಗೆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಲಾಗಿದೆ ಎಂದರು. ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಬಡವರಿಗೆ ವರದಾನವಾಗಿವೆ. ಅದನ್ನು ಪ್ರತಿಯೊಬ್ಬರೂ ಇದರ ಲಾಭ ಪಡೆಯುತ್ತಿದ್ದಾರೆ. ದೇಶದಲ್ಲಿ ನಮ್ಮ ಸರ್ಕಾರ ಸಾಧನೆಯ ಮುನ್ನುಡಿಯಾಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಇನ್ನು ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ಹಮ್ಮಿಕೊಂಡಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇತಿಹಾಸ ನಿರ್ಮಿಸಲಿದೆ ಎಂದರು. ದ್ರಾಕ್ಷಿ ಬೆಳೆಗಾರರ ಬೆಂಬಲ ಬೆಲೆ ಸಲುವಾಗಿ ನಾನು ಧ್ವನಿ ಎತ್ತಿದ್ದೇನೆ. ವಿಜಯಪುರ ನಗರದ ಮೂವತ್ತೈದು ವಾರ್ಡ್ ನನಗೆ ಹತ್ತು ವಾರ್ಡ್ ನನಗೆ ಕ್ಷೇತ್ರಕ್ಕೆ ಬರ್ತಿವೆ. ಅತಿ ಹಿಂದುಳಿದ ವಾರ್ಡ್ಗಳು ನನ್ನ ಕ್ಷೇತ್ರದ ಪಾಲಾಗಿವೆ. ಉಳಿದ ಮಹಾರಾಷ್ಟ್ರ ಗಡಿಯಿಂದ ಜಿಲ್ಲೆಯಿಂದ ದಾಟಿದೆ. ಸುಮಾರು ಗ್ರಾಮಗಳಿಗೆ ಅಭಿವೃದ್ಧಿಯಿಂದ ವಂಚಿತ ಸಾಕ್ತಿವೆ ಎಂದರು. ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದೇನೆ. ನಾನು ಯಾವ ಪಕ್ಷಕ್ಕೆ ಸೀಮಿತವಲ್ಲ. ನನಗೆ ಕ್ಷೇತ್ರದ ಜನ ಪಕ್ಷಭೇದ ಮರೆತು ನನ್ನನ್ನು ಕೈ ಹಿಡಿದಿದ್ದಾರೆ. ರಾಜ್ಯದಲ್ಲೇ ಈ ಮತಕ್ಷೇತ್ರದ ವಿಂಗಡಣೆಯಿಂದ ಅಭಿವೃದ್ಧಿ ದೃಷ್ಟಿಯಿಂದ ಕ್ಷೇತ್ರಕ್ಕೆ ಭಾರಿ ಅನ್ಯಾಯವಾಗಿದೆ ಎಂದು ಕಿಡಿಕಾರಿದರು. ಹಲಸಂಗಿ ಗ್ರಾಮದ ಮುಖಂಡರಾದ ನಾಗೇಂದ್ರ ಕೋಟಲಗಿ ಅವರು ಮಾತನಾಡಿ, ಸುಮಾರು ದಿನಗಳಿಂದ ಬಹುಬೇಡಿಕೆ ರಸ್ತೆ ಸುಧಾರಣೆ ಆಗಿತ್ತು. ಅದನ್ನು ಶಾಸಕರು ಪಕ್ಷಭೇದ ಬಿಟ್ಟು ಕೆಲಸ ಮಾಡಿದ್ದಾರೆ. ಇನ್ನು ಗ್ರಾಮದಲ್ಲಿ ರಸ್ತೆ, ಬೀದಿ ದೀಪ, ಸಿಸಿ ರಸ್ತೆ ಸಂಪರ್ಕ ಕಲ್ಪಿಸುವ ಬೇಡಿಕೆ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಾನ್ನಿಧ್ಯ ಬಸಯ್ಯ ಹಿರೇಮಠ್, ಮಲ್ಲಿಕಾರ್ಜುನ ವಾಲಿಕಾರ, ಆರ್ ಎ ಪಾಟೀಲ್, ನಾಗೇಂದ್ರ ಕೋಟಲಗಿ, ಕಾಂತು ಹಾವಗುಂಡ, ಟಿ ಕೆ ಬೋಗಾರ, ನನ್ನಮಿ ಪೀರಬಾದೆ, ಶೀಲವಂತ ಅಡಕ್ಕಿ, ಸಿದ್ದರಾಮ ಕೊಟಲಗಿ, ರಾಜೇಂದ್ರ ಕಾಕಮರಿ, ನಾಗಪ್ಪ ಸಾಲುಂಕಿ, ಜಟ್ಟೆಪ್ಪ ಕೋಳಿ, ಆನಂದ ಹಂಜಗಿ, ಬಂದೇ ನವಾಜ್ ಸಿಂಗನಳ್ಳಿ, ಗುತ್ತಿಗೆದಾರರು L D Madagondda, A I Mehboob Sanjawada, Anand Gujari ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವಿಠಲ್ ಕೊಡ್ತೆ.
ದುರ್ಬಲರನ್ನ ಎತ್ತಿಡಿರಿ ಅಂದ್ರೆ ಹೆಣ್ಮಕ್ಳು, ವಿಶೇಷ ಹೆಣ್ಮಕ್ಳಿಗೆ ದುರ್ಬಲರನ್ನ ಅಂದ್ರೆ ಹೆಣ್ಮಕ್ಳಿಗೆ ಎತ್ತಿಡ್ರಿ ಅಂತ ಹೇಳಿ ಅದಕ್ಕೆ ಎರಡು ಸಾವಿರ ರೂಪಾಯಿಗಳನ್ನ ನಮ್ಮ ಸರ್ಕಾರ ಕೊಡ ಕೊಡ್ತೈತಿ. ಬಂಧುಗಳೇ, ಗೃಹಲಕ್ಷ್ಮಿ ಅಡಿಯಲ್ಲಿ ಗೃಹ ಜ್ಯೋತಿ, ಯಾರೇ ಕರೆಂಟ್ ಬಿಲ್ ತುಂಬಲಾಕತ್ತೀರೇನು ಹಲಸಂಗೆ? ಮೊದಲು ಕರೆಂಟ್ ಬಿಲ್ ತುಂಬ್ತಿದ್ರಿ, ಅಕಸ್ಮಾತ್ ತುಂಬಲಿಲ್ಲ ಅಂದ್ರೆ ಬಂದು ಕಟ್ ಮಾಡ್ತಿದ್ದಾವ ಲೈನ್ ಮ್ಯಾನ್. ಇವತ್ತು ಯಾರೇ ಕಟ್ ಮಾಡ್ಲಕ್ ಬಂದಾರೆ ನಿಂಬಲ್ಲಿ?
ಬಂದಾರೇನು ಯಾರು ಬಂದಿಲ್ಲ. ಮ ಅದು ಸಹಿತ ಉಪಯೋಗ, ಗೃಹಲಕ್ಷ್ಮಿ ಉಪಯೋಗ ಅದನ್ನು ಸಹಿತ ಗೃಹ ಜ್ಯೋತಿ. ಮುಂದೆ ಹತ್ತು ಕಿಲೋ ಅನ್ನ ಫ್ರೀ, ಅಕ್ಕಿ ಫ್ರೀ, ಹತ್ತು ಕಿಲೋ ಅಕ್ಕಿ ಫ್ರೀದಾಗ ಕೊಡ್ತಾರೆ ತಮಗೆ. ಯಾರೂ ಏನಪ್ಪ ಇದ್ರ ಉದ್ದೇಶ ಏನಪ್ಪ ಅಂದ್ರೆ ಅತ್ಯಂತ ಬಡವ, ಅತ್ಯಂತ ಸಾಮಾನ್ಯತೆ ಸಾಮಾನ್ಯ ಮನುಷ್ಯ ಸಹಿತ ಹೊಟ್ಟೆ ತುಂಬ ಊಟ ಮಾಡಿ ಅಟ್ಲೀಸ್ಟ್ ನಿದ್ದೆ ಹೊಡಿಬೇಕು ಅನ್ನುವಂಥ ಯೋಚನೆಯನ್ನು ಮಾಡಿ ಇವತ್ತ ಅನ್ನ ಭಾಗ್ಯ ಅನ್ನುವಂಥ ಸಿದ್ದರಾಮಯ್ಯನವರು ಒಬ್ಬರೇ, ಅದು ಸಿದ್ದರಾಮಯ್ಯನವರು ಫಸ್ಟ್ ಈ ರಾಜ್ಯದ ಮುಖ್ಯಮಂತ್ರಿ ಆದ್ಮ್ಯಾಗ ಫಸ್ಟ್ ಕ್ಯಾಬಿನೆಟ್ನಾಗ ಒಬ್ಬರೇ ಇದ್ದಾಕರನ್ನೇ ಮಂಜೂರು ಮಾಡಿಸಿಕೊಟ್ಟಾರ. ಬಂಧುಗಳೇ, ಇಷ್ಟೇ ಅಲ್ಲ, ಇವತ್ತ ಯುವಕರಿಗೆ ಯುವಕರಿಗೆ ತೊಂದರೆ ಆಗಬಾರ್ದು, ಮನ್ಯಾಗ ಎಲ್ಲಿ ವಜ್ಜೆ ಆಗಬಾರ್ದಪ್ಪ, ನೌಕರಿ ಹತ್ತಂಗಿಲ್ಲ ಅನ್ನುವಂಥ ಉದ್ದೇಶ ಇಟ್ಕೊಂಡು ಎರಡು ವರ್ಷದವರೆಗೆ ಮೂರು ಸಾವಿರ ರೂಪಾಯಿಗಳನ್ನು ಗ್ರಾಜುಯೇಟ್ ಸ್ಟೂಡೆಂಟ್ರಿಗೆ ಕೊಡ್ತಾರೆ. ಹೀಗೆ ಕೊಡೋದು ಬಿಟ್ಟು ಇಷ್ಟೆಲ್ಲ ವಿಶೇಷ ಸೌಲಭ್ಯಗಳು ಬರ್ತಾವೆ. ಇವತ್ತು ನಾವು ನಿಮಗೆ ಪ್ರಾಮಿಸ್ ಮಾಡಿ ಹೇಳ್ತೀನಲ್ಲ, ಮುಂದಿನ ಐದು ವರ್ಷದೊಳಗೆ ಇಷ್ಟೊಂದು ಬದಲಾವಣೆ ಆಗ್ತದಲ್ಲ, ಬಹುಶಃ ಇವಾಗ ಸಂವಿಧಾನಬದ್ಧವಾಗಿ ಏನೋ ಯಾರೂ ಇನ್ ಇಂಟರ್ಮೀಡಿಯೇಟರ್ ಅಂದ್ರೆ ಕರಪ್ಷನೇ ಇಲ್ಲ, ಯಾರೂ ಹತ್ತು ಪೈಸೆ ಯಾರಿಗೆ ಕೊಡಂಗಿಲ್ಲ, ತಾವು ತಮ್ಮದೆಲ್ಲ ಮೊಬೈಲ್ ಮ್ಯಾಗೆ ಕೆಲಸ ಮಾಡಿಕೊಂಡು ಫ್ರೀಯಾಗಿ ತಾವು ಹೋಗೇ ಹೋಗ್ತೀರಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ, ಜೊತೆ ಜೊತೆಗೆ ಇನ್ನೂ ಸಹಿತ ಬಹಳಷ್ಟು ಹೇಳುವುದದ, ಆದ್ರೆ ಮುಂದೆ ಭಾಳ ಕಾರ್ಯಕ್ರಮ ಇನ್ನ ನಾಲ್ಕು ಕಡೆ ಹೋಗ್ಬೇಕಾಗ್ಯದ ಪೂಜೆ ಮಾಡ್ಲಾಕ ನಾನು. ಇಷ್ಟಲ್ಲದೆ ನಿಮಗೇನು ಸಮಸ್ಯೆ ಐತಿ, ಆ ಸಮಸ್ಯೆಯನ್ನ ಊರಾಗ ನಿಮ್ಮ ಗುಡಿಗೆ ಈ ಸರ್ತಿ ಮತ್ತೆ ಒಂದು ಐದು ಐದು ಲಕ್ಷ ರೂಪಾಯಿ ಇವರು ಮಹಾದೇವನ ಗುಡಿಗೆ ಹಾಕೀನಿ, ಮತ್ತೆ ಏನೇನು ಬೇಕಾಗ್ತದೆ ನೋಡಿ ನಾನು ತಮ್ಮ ಜೊತೆ ಇರ್ತೀನಿ, ಸದಾ ತಾವು ಏನು ಹೇಳ್ತೀರಿ ಆ ಕೆಲಸ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾ, ಆ ಗುಡಿ ಹಾಕಿವಿ, ಆದ್ರೆ ಎಲ್ಲ ಹೇಳುವುದೇನಿದೇನ್ರ, ಈಗೇನಿ ಲಾಯವನ ಗುಡಿಗೂ ಹಾಕಿವಿ, ಅದೇನು ಪ್ರಶ್ನೆ ಇಲ್ಲ, ಅಂದ್ರೆ ಎಲ್ಲ ಹೇಳ್ಕೊತ ಕೂತ್ರೆ ಭಾಳ ಆಗ್ತೈತಿ ಚಂತನ, ಮತ್ತು ಮುಂದೆ ಹೋಗಕ್ಕೆ ಟೈಮ್ ಸಿಗಂಗಿಲ್ಲ.